ಉಳ್ಳಾಲದ ಧರ್ಮನಗರದಲ್ಲಿ ಟೀಮ್ ಹನುಮಾನ್ ಸಂಘಟನೆಯ ನೂತನ ಕಾರ್ಯಾಲಯವಾದ ಹನುಮ ಕುಟೀರವನ್ನ ಚೀರುಂಭ ಭಗವತಿ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಮಂಜಪ್ಪ ಕಾರ್ನವರ್ ಲೋಕಾರ್ಪಣೆಗೊಳಿಸಿ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದರು.
ವರ್ಷಂಪ್ರತಿ ನಡಪಣಂಚಿನ ಈ ಕಾರ್ಯಕ್ರಮ ಇನಿ ನಾಲ್ಕು ವರ್ಷದ ಕಾರ್ಯಕ್ರಮ ವಿಶೇಷವಾದ ಇನಿ ಅಕಲು ಒಂಜಿ ಟೀಮನ್ನು ಕಟ್ಟೊಂದು ಇನಿ ಮೂಜಿ ವರ್ಷ ಮಲ್ತಿನ ಸಾಧನೆ ಇನಿ ಬಾಕಿದ ಟೀಮ್ ದಾಖಲು ಒಂಜಿ ನಲ್ಪ ವರ್ಷ ಮಲ್ತಿನ ಸಾಧನೆ ಅಕಲು ಬರೀ ಮೂಜಿ ವರ್ಷ ಇನಿ ಮಲ್ಪಾದಿ ಇನಿ ಈ ಧರ್ಮನಗರದ ಈ ಪರಿಸರ ಇನಿ ತೋರ್ಪಾದು ಕೊಡ್ತೀರಿ. ಇನಿತ್ತೆ ಅಕಲಿಗೆ ಕುಲ್ಲರ ಒಂಜಿ ಜಾಗ ಬೋರ್ಡ್ ಪನ್ಪುನ ನಿಲಟ್ ಇನಿ ಒಂಜಿ ಕಟ್ಟೋನಡೆ ಹನುಮಾನ್ ಕುಟೀರ ಪನ್ಪುನ ಒಂಜಿನಿ ಒಂಜಿ ಕುಟೀರನ ನಿರ್ಮಾಣ ಮಲ್ತೊಂದು ಐನಿನಿ ಉದ್ಘಾಟನೆ ಮಲ್ತದೇರು. ಉದ್ಘಾಟನೆ ಮಲ್ತಿನ ಆ ಸ್ಥಳಕ್ಕೆ ಪರಿಪೂರ್ಣ ಆ ಹನುಮಾನ್ ದೇವರು ಒಲಿದು ಬರ್ತದೆ. ಅಕಲು ಮಲ್ಪನಂಚಿನ ಸರ್ವೋತ್ತ ಬೇಲೆಗಳ ಆ ಹನುಮಾನ್ ದೇವರನ ಪೂರ್ಣ ಅನುಗ್ರಹ ಉಪ್ಪಾಡ ಪನ್ಪುನ ನಿಲೆಟ್ ಫ್ರೆಂಡ್ಸ್ ಅಕಲು ಇನಿ ಕಿನ್ಯ ಕಿನ್ಯ ಎಲ್ಲೇ ಜವನಿರು ಒಂಜಿ ಪತ್ತ ಐವ ಜವನಿರು ಕೂಡ್ದು ಮಲ್ತಿನ ಇಂಚಿನ ಸಂಸ್ಥೆ ಇನಿ ಓಡೆ ಮುಟ್ಟ ಅಕಲ್ನ ಪುದರ್ ಉಂಡು ಪಂಡ ಇನಿ ಪಾಪಡ ಪಾಪದ ಜೋಕುಲ ಇನಿ ಅನಾರೋಗ್ಯದ ಜೋಕುಲೆಗೆ ವರ್ಷಂ ಪ್ರತಿ ಅಕಲು ಅಕಲ ಜವನಿರ ಇನಿ ವೇಷ ಪಾಡ್ದು ಆ ಕಲೆಕ್ಷನ್ ಮಾಡ್ತದೆ ಐಟೂರಿನ ಐದು ಪೈಸೆ ಇಲ್ಲ ಐನು ಇನಿ ದುರುಪಯೋಗ ಮಲ್ಪಂದೆ ಐನು ಆ ಎಡ್ಡೆ ಬೇಲೆಗೆ ಆ ಅನಾರೋಗ್ಯ ಜೋಕುಲೆಗೆಲ್ಲ ಕೊಡ್ದಿನಿ ಸಹಾಯ ಸಹಕಾರ ಮಾಡ್ತಾರೆ ಪನ್ಪನಿಕ್ ಇನಿ ಅಕಲೆಗೆ ಎನ್ನ ಉಡಲ್ ಸೊಲ್ಮೆನ ಸಂಘವೇ.
ಅಂಚನೆ ಬಡ ಕುಟುಂಬದ ಅವೇತೋ ಇಲ್ಲಡಿಗೆ ಇನಿ ಕಿಟ್ಟದ ಮುಖೇನ ಅಕ್ಕಲೆ ಸಹಾಯ ಸ್ಥಾನ ಮಲ್ಪ ಮಲ್ತೊಂದು ಬೈದೇರು. ಅತ್ತಂದ್ರೆ ನನ್ನ ಮಲ್ಪನಂಚಿನ ಬೇಲೆಗೆ ಅಕ್ಕಲೆಗೆ ಅಪ್ಪೆನ ಪೂರ್ಣ ಅನುಗ್ರಹ ಉಪ್ಪಾಡು. ಅತ್ತಂದ್ರೆ ಇನಿ ಇನಿ ಬಾಡಿಗೆ ಆ ಕಟ್ಟೋಣನ ಮಲ್ತದೇರು. ಐನೆ ಒಂಜಿ ರಡ್ಡು ವರ್ಷ ಅಕಲೆ ಸ್ವಂತ ಜಾಗ ದಿತ್ತದೆ ಸ್ವಂತ ಕಟ್ಟೋಣ ಮಲ್ಪನಂಚಿನ ಆ ಯೋಗ ಭಾಗ್ಯಲ್ಲ ಅಪ್ಪೆ ಅಕಲೆಗೆ ಅನುಗ್ರಹ ಮಲ್ಪದು. ಅಂಚನೆ ಇನಿತ್ತೆ ಏತೇತೋ ಕ್ಲಬ್ಗಳು ಒವ್ವೇ ಬೇಲೆ ಮಲ್ಪಂದ ಅಕಲೆ ಇನಿ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ತಿಕ್ಕೊಂದು. ಅಂಚಿನ ಈ ಜೋಕುಲಗಿನಿ ಮಲ್ಪನ ಬೇಲೆಗೆ ಏರ್ಲ ಇಟ್ಟಿ ಸಾಧನೆ ತೋಜ್ಪಾದೇರು. ಎಂಡ ಇನಿ ಅರುಣ್ ಲಾಲ್ವೇರು ಅರಡು ಒಂಜಿ ಮನವಿ ದಾಯಪಂಡ ಆ ಜೋಕುಲನ ಬೆರಿ ಉಂಟುದು ಬರ್ಪಿ ವರ್ಷಗೆ ಅಕಲಿಗೆ ಆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ತಿಕ್ಕೊಂಚಿನ ಬೇಲೆನೆ ಆರು ಮಲ್ತು ಕೊರಡು, ಅಕಲಿಗೆ ಆ ಪ್ರಶಸ್ತಿ ತಿಕ್ಕೊಡು. ದಾಯಪಂಡ ಪೂರ್ಣ ಸಂಘ ಸಂಸ್ಥೆಗಳ ಒವೇ ಮಲ್ಪ ಬೇಲೆ ಮಲ್ಪನ ತಿಕ್ಕೊಂಡು ಆಂಡ ಇಂಚಿನ ಬೇಲೆ ಮಲ್ಪನ ಜೋಕುಲಿಗೆ ತಿಕ್ಕೊಡು. ಅತಂದ್ರೆ ಈ ಧರ್ಮನಗರದ ಒವೇ ಕಾರ್ಯ ಅವಡು ಯಾರಿಗೆ ಕಷ್ಟ ಬರಡು ಒವೇ ಕಷ್ಟ ಬರ್ತಲ್ಲ ಆ ಜೋಕುಲು ಯಾಪಲ ಅಕಲ ಒಟ್ಟಿಗೆ ಒಪ್ಪೇರು. ಅವು ಮಲ್ಲ ವಿಶೇಷ ಅಕಲ ಗುಣ. ಅವಡೆ ಅಕ್ಕಲೆಗೆ ಅಪ್ಪೆ ನನಲಾತ್ ಶಕ್ತಿ ಸಾಮರ್ಥ್ಯನ ಕೊರಡು. ಅಂಚನೆ ಅಕಲು ಮಲ್ಪನ ಬೇಲೆಗೆ ನನಲಾತ್ ಊರ್ದಕ್ಕಲ ಸಹಾಯ ಸಹಕಾರ ಒಪ್ಪಡು. ಅಕಲ್ ಮಲ್ಪನ ಬೇಲೆಗೆ ನನ್ನ ಮಿತ್ತಿಗೆ ಎಡ್ಡೆಪುದ ಸಾಧಿಲ್ಲ ಅಪ್ಪೆ ಕರುಣಿಸಿಕೊಳ್ಳ ಬಂತ.
ಇದೇ ವೇಳೆ ಉಳ್ಳಾಲ ಧರ್ಮನಗರದ ನಾಗಬ್ರಹ್ಮ ಪರಿವಾರ ದೈವಗಳ ಕ್ಷೇತ್ರದಲ್ಲಿ ಧರ್ಮನಗರ ಟೀಮ್ ಹನುಮಾನ್ ಸಂಘಟನೆಯ ಸದಸ್ಯರು ಭವತಿ ಭಿಕ್ಷಾಂ ದೇಹಿ ಪರಿಕಲ್ಪನೆಯಡಿ ಕಳೆದ ನವರಾತ್ರಿಯಂದು ಯಕ್ಷಗಾನ ವೇಷವನ್ನ ಧರಿಸಿ ಸಂಗ್ರಹಿಸಿದ ಹಣವನ್ನ ಫಲಾನುಭವಿಗಳಿಗೆ ಹಸ್ತಾಂತರಿಸಿದರು. ಕಾರ್ಯಕ್ರಮದಲ್ಲಿ ಮಂಗಳೂರು ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರದ ಉಪನ್ಯಾಸಕ ಡಾಕ್ಟರ್ ಅರುಣ್ ಉಳ್ಳಾಲ್ ಮಾತನಾಡಿ, ಯಾರೊಬ್ಬ ಶ್ರೀಮಂತ ಇಲ್ಲದಿದ್ದರೂ ಹದಿಹರೆಯದ ಯುವಕರು ವಿಭಿನ್ನ ರೀತಿಯಲ್ಲಿ ಸಮಾಜದ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸ್ತಾ ಇರುವುದು ಶ್ಲಾಘನೀಯ. ಟೀಮ್ ಹನುಮಾನ್ ಸಂಘಟನೆಯ ಸದಸ್ಯರು ಬೆಳಕಿನ ತಿಂಗಳಲ್ಲಿ ಅಶಕ್ತ ಕುಟುಂಬಕ್ಕೆ ಬೆಳಕು ಚೆಲ್ಲುವ ಸತ್ಕಾರ್ಯ ಮಾಡಿದ್ದಾರೆ. ಇದು ಸಮಾಜಕ್ಕೆ ಮಾದರಿ ಎಂದರು.
ಸುವರ್ಣ ಮಹೋತ್ಸವದ ಹಂತ ಪಂಡ ಐವ ವರ್ಷ ಆಪುನ ಹಂತವು ಬತ್ತಂದಲ ಸ್ವಂತ ಕಟ್ಟಡ ಇಜ್ಜಾಂದಿನ ಏತೋ ಸಂಘ ಸಂಸ್ಥೆಗಳು ಅಂಚೊಪ್ಪುನಗ ಖಾಲಿ ನಾಲು ವರ್ಷ ಆನಗ ಒಂಜಿ ಸ್ವಂತ ಕಟ್ಟಡ ನಿರ್ಮಾಣ ಮಲ್ಪುನಂಚಿನ ಅವಕಾಶ ಪ್ರಾಪ್ತ ಆಂಡದು ಪಂಡ ಒಂದು ಸುಯೋಗ ಎಡ್ಡೆ ಎಡ್ಡೆ ಒಂಜಿ ಲಕ್ಷಣ ನನದು ಎಡ್ಡೆ ಬುಳೆಚಿಲುಂಡು ಪನ್ಪುನೈಕ್ ಸೂಚನೆ. ಇತ್ತೆ ಎನ್ನ ಆಶಯದಾದ ಪಂಡ ದಿಂಜ ಕಡೆಟ್ ಇಂಚಿನ ಕ್ಲಬ್ ಉದ್ಘಾಟನೆ, ಗುರುಮಂದಿರ ಅರ್ಪಣೆ, ಇಂಚಿನ ಪೂರ ಒಂಜಿ ಒಂಜಿ ಸಾಂಸ್ಥಿಕವಾಯಿನ ಕಟ್ಟಡದ ಲೋಕಾರ್ಪಣೆದ ಕಾರ್ಯಕ್ರಮಕ್ಕೆ ಅನುಕೂಲಗ ಪನ್ಪುನ ಪಾತ್ರ ಒಂಜಿ.
ಈತ ದಿನ ಒಂಜಿ ಆತ ಚದುರು ದುಡುಗೆರೆರ್ನ ಇಲ್ಲದ ಚಾವಡಿಡೋ ಒಂಜಿ ಅಂಗಡಿದೆದುರು ಒಂಜಿ ಒಂಜಿ ಕಟ್ಟೆದೆದುರು ಸೇರ್ದು ದೇವಸ್ಥಾನದ ಅಂಗಡಿಯೊಡ ಸೇರ್ದು ಮಲ್ತೊಂದಿತ್ತಿನ ಮೀಟಿಂಗ್ ನಾನೊಂಜಿ ಆಶ್ರಯ ತಿಕ್ಕಲು ನಮ್ಮ ಮೂಲು ಸೇರು ನಾವು ಮೂಲು ಪಾತ್ರ ನಾವು ಒಂಜಿ ಪುಣ್ಯವಶಾತ್ ಇದು ನಾಗಗೆ ಸಂಬಂಧಪಟ್ಟಿನ ನೇರ ಜಾಗ ಏನಿಡ್ದವರ ಒಂಜಿ ಶುದ್ಧಾಚಾರದ ಪಾಲನೆದ ಅವಕಾಶ ಉಲಾತಿನ ಒಂಜಿ ಲೆಕ್ಕಡಿ ಎಡ್ಡೆನೆ ಅಂಡ್ ಖಂಡಿತವಾದಲ ಕಾರಣ ಬಂಡಿಲಕನೆ ಖಂಡಿತವಾದಲ ಬಾಕಿ ಸಂಸ್ಥೆಲು ವರ್ಷ ಪೂರ್ತಿ ಪತ್ತು ವರ್ಷ ಪೂರ್ತಿ ಬೊಳ್ಳಿ ಪರ್ಬ ಮುಖ್ಯ ಮುಖಾಂತರ ಮಲ್ಪಾಂದಿನ ಏತೋ ಕಾರ್ಯಲೇನು ಖಾಲಿ ನಾಲ್ಕು ವರ್ಷಡು ಟೀ ಟೀಮ್ ಹನುಮಾನ್ ಮಲ್ತದೆ. ಇದು ಪೆರ್ಮೆದ ಸಂಗತಿ, ನಿಜವಾದ ಪೆರ್ಮೆದ ಸಂಗತಿ. ಆ ದಾದ ಒಂಜಿ ಆತು ನವರಾತ್ರಿದ ಟೈಮ್ ಅವಳು ಮೂಲು ತಿರ್ಗಾಂದೆ ವೇಷಭೂಷಣ ಪಾಡುದು ಟ್ಯಾಬ್ಲೋ ಮಲ್ತದು ಐಟು ಒದಗುನ ಉದಾರ ದಾನಿಲೆನ ಸೊತ್ತುಲು ದಾದೊಂಡು ಆ ಐನು ಒಂತೆ ಖರ್ಚಿಗೆ ಒಂದು ದೀದು ಬೊಕ ಆರಭಾರದ ಮಾತಾ ವಿಚಾರವನ್ನು ಏರೆಗ್ ಅವಶ್ಯ ಪಾತ್ರ ಇರುಲೇರು ಅಕ್ಲೆಗ್ ಕೊರ್ಪುನವು ಕ್ರಮ. ಈತ ವರ್ಷ ನಿನ್ನ ಜವಾಬ್ದಾರಿ ಏರ ಅರ್ಹತೆ ಉಂಡು ಅಕ್ಲೆಗೆ ಎತ್ತದನ್ನು ಬಂದ್ಕೊಂಡು ಮಲ್ಲ ಸಂತೋಷ. ಭವತಿ ಭಿಕ್ಷಾಂದೇಹಿ ಒಂಜಿ ಆರ್ತವಾದ ಕೇಂದ್ರ ಕುಡೋರಿಯಗ್ ಕೊರ್ಪುನಂಚಿನ ಬೇಲೆ ಮತ್ತೊಂದುಂಡು.
ಪೂರ ಅಭಿನಂದನೆಗಳು. ಬೊಕ್ಕ ಟೀಮ್ ಹನುಮಾನ್ ಪನ್ಪುನ ಆ ಜೋಕುಲು ಪೂರೇರಿಗ್ಲ ಪರಿಚಯ, ಮುಲ್ಪದ ಉಳ್ಳಾಲ ಧರ್ಮನಗರದ ಜೋಕುಲು ಅಕ್ಲು ಪೂರೇರಿಗ್ಲ ಪರಿಚಯ. ಇಟ್ಟು ವಯಸ್ಸಾಯಿನಕುಲು ಜೆರ್ಪೂರ ಎಲ್ಲೆಲ್ಲಿ ಜೋಕುಲು ಎಪ್ಪುನಿ ಅನ್ನೆ ಪಂಡ್ಲಕನ ಮಾರ್ಗದರ್ಶಕರು ಬೋರ್ಡು ಒಂಜಿ ವಯಸ್ಸಾಯಿನ ಅಂಚಿಂತಕ್ಲೆಗ್ ಅಕಲ್ನ ಮಾರ್ಗದರ್ಶನ ತಂದು ನನ್ನಲ ಇತ್ತೆ ಇಪ್ಪು ನೆಡ್ಲ ನನ್ನ ಎಡ್ಡಂತಿನಂಚಿಂತ ಕೆಲಸ ಅರುಣುಲ್ಲ ಪಡಿಲಕನೆ ವರ್ಷದ ಐದು ಕಾರ್ಯಕ್ರಮ ಅಂಡ ಮುಲ್ಪ ಕೈತಲೆ ಒಂಜಿ ಆಟಿಡೊಂಜಿ ದಿನ ಬೊಕ್ಕ ಕೆಲವು ಕಾರ್ಯಕ್ರಮ ಪೂರ ಆವೊಂದು ಉಪ್ಪುಂಡು ಮುಲ್ಪ ಪರಿಸರ ಐಟ್ ಪೂರೆರ್ಲ ಈ ಜೋಕುಲು ಉಪ್ಪುನೇನೆ ಅಂತ ಒಂದುಪ್ಪೆ. ಅಂಚನೆ ಟೀಮ್ ಹನುಮಾನುಡು ಪಂಡ ಒಂಜಿ ವೈದ್ಯಕೀಯಕ್ಕೋಸ್ಕರ ಕಾಸು ಕೊರೊಂದುಲ್ಲೆರ ಅವೇ ರೀತಿ ಬಡ ವಿದ್ಯಾಭ್ಯಾಸಗಾದುಪ್ಪಡ ಅಂಚಿಂತ ಪೂರಿಕ್ಲ ಅಕುಲು ಸಹಾಯ ಮಂತೊಂದುಲ್ಲೆರ್. ನಾನ ಅಕಲನೆ ಒಂಜಿ ಟೀಮ್ ಕ್ಲಬ್ ಆಯಿ ಬೊಕ್ಕ ಐಟ್ ಒಂಜಿ ಕಾರ್ಯಕ್ರಮ ಪಗ ಪಗ ಆವೊಂದುಪ್ಪಡು. ಆ ಅಕಲ್ನ ಪೂರೇ ಸಂಘದಕ್ಲೆಗ್ ಒಂಜಿ ಎಡ್ಡೆ ಬಯಸೊಂದುಲ್ಲೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಮೂಜಿ ನಾಲ್ಕು ವರ್ಷ ಅಂಚಿನ ಟೀಮ್ ಆಪುನಂಚಿನ ಬೆಳವಣಿಗೆಯನ್ನು ಜವನಿಯರ್ನ ಒಂಜಿ ಉತ್ಸಾಹ ತೂದು ಎಲ್ಲ ಅಕ್ಲೊಟ್ಟಿಗೆ ಸೇರುವಂತೆ ಅರುಣ್ ಉಳ್ಳಾಲ್ ಪಂಡ್ಲಕನೆ ಅಪ್ಪೆ ಕಡಪುರೋಡು ಪಂಡ್ಲಕನೆ ಯಾನಿತ್ತೆ ಎನ್ನಪ್ಪೆ ಕಡಪುಲಕನೆ ಯಾನ್ ಮೆಗನೊಟ್ಟಿಗೆ ಸೇರುವಂತೆ ನನ್ನ ದುಂಬುಗುಲ ಯಾನ್ ಉಲ್ಲೆ ಬಂದದ್ದು ಅಕ್ಲೆಗ್ ಯಾನ್ ಒಂಜಿ ಆಶ್ವಾಸನೆ ಕೊರ್ಪೆ. ಅಂಚನೆ ಎನ್ನಕನೆ ಮಾತ್ರ ಪ್ರತಿ ಊರ್ದ ಪ್ರತಿ ಊರಿಲ ಬತ್ತಿದ್ದು ಸೇರುನ ಕಾವಡು ಬಂದದ್ದು ಯಾನ್ ಆ ದೇವರ ಪ್ರಾರ್ಥನೆ ಮಾಡಿಕೊಂಡು ಈಗ ಮಾತ್ರ ಎಲ್ಲ ಎಡ್ಡೆ ಬರೋದು ಎನ್ನಡು ಪಾತ್ರ ಮಾಡಿ.
ಕಳೆದ ನವರಾತ್ರಿಯಂದು ಟೀಮ್ ಹನುಮಾನ್ ಸಂಘಟನೆಯ ಸದಸ್ಯರು ಸಂಗ್ರಹಿಸಿದ ಒಂದು ಲಕ್ಷದ ಐದು ಸಾವಿರದ ಒಂಬೈನೂರ ಐದು ರೂಪಾಯಿ ಸಹಾಯಧನದ ಚೆಕ್ ಅನ್ನು ಅಪಘಾತಕ್ಕೀಡಾಗಿ ಹಾಸಿಗೆ ಹಿಡಿದಿರುವ ಕಾರ್ಕಳದ ನಾರವಿ ನಿವಾಸಿ ಶ್ರವಣ್ ಅವರ ಪೋಷಕರಿಗೆ ಹಸ್ತಾಂತರಿಸಲಾಯಿತು. ಅಲ್ಲದೆ ಸ್ಥಳೀಯ ಸಂಘಟನೆ ಸ್ವಾಗತ ಫ್ರೆಂಡ್ಸ್ ಆಂಬ್ಯುಲೆನ್ಸ್ ಸೇವೆ ಹಾಗೂ ಮಾಸ್ತಿಕಟ್ಟೆ ವೀರಾಂಜನೇಯ ವ್ಯಾಯಾಮ ಶಾಲಾ ಕಾಮಗಾರಿಗೆ ಸಹಾಯಧನದ ಚೆಕ್ ಅನ್ನು ನೀಡಲಾಯಿತು. ಇದರ ಜೊತೆಗೆ ಉಳ್ಳಾಲ ಬೈಲ್ ಅಂಗನವಾಡಿ ಕೇಂದ್ರಕ್ಕೆ ಎರಡು ಗಡಿಯಾರಗಳನ್ನು ವಿತರಿಸಲಾಗಿದೆ. ಇನ್ನು ಈ ಕಾರ್ಯ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಒಂಬತ್ತು ಕೆರೆಯ ಅಧ್ಯಕ್ಷರಾದ ಶರತ್ ಗಟ್ಟಿ ಸೋಮೇಶ್ವರ, ಸೋಮನಾಥ ಫ್ರೆಂಡ್ಸ್ ಅಧ್ಯಕ್ಷರಾದ ಸತೀಶ್ ನಾಯಕ್, ಧರ್ಮನಗರ ನಾಗಬನದ ಅಧ್ಯಕ್ಷರಾದ ನಾಗೇಶ್ ಉಳ್ಳಾಲ್, ರಾಹುಗುಳಿಗ ಬನದ ಅಧ್ಯಕ್ಷರಾದ ಭಾಸ್ಕರ ತೆಂಗಿನಹಿತ್ಲು, ರಾಜಕೀಯ ನಾಯಕರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.